ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಮೀನಾಕ್ಷಿ. ನಾನು ಓದ್ತಿರೋದು first first P U C commerce, N C P U college Hangal, matric ನಂತರದ ಬಾಲ ಬಾಲಿಕೆಯರ ವಿದ್ಯಾರ್ಥಿ ನಿಲಯ ಹಾನಗಲ್. ನಾನು ಮಾತನಾಡ್ತಿರೋದು ಸಂವಿಧಾನ. ಸಂವಿಧಾನ ಅಂದ್ರೆ ರಾಜ್ಯದ ಆಡಳಿತ ಮತ್ತು ಅಧಿಕಾರವನ್ನು, ಅದರಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥಿತಗೊಳಿಸುವ ಮೂಲಭೂತ ಶಾಸನವೇ ಸಂವಿಧಾನ ಅಂತಾರೆ. ಸಂವಿಧಾನವು ರಚನೆಯಾಗಿದ್ದರೆ ಸಂವಿಧಾನವು ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಯ್ಕೆ ಅಧ್ಯಕ್ಷರಾಗ್ತಾರೆ. ನಂತರ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಂದು ಹಂಗಾಮಿ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರನ್ನು ಆಯ್ಕೆ ಮಾಡ್ತಾರೆ. ಅದರ ನಂತರ ಇನ್ನೊಂದು ಸಂ ಅಧ್ಯಕ್ಷತೆಯನ್ನು ಯಾರು ಯಾರಿಗಪ್ಪ ಅಂದ್ರೆ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರರಂದು ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ಶಾಶ್ವತ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಈ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳಿರ್ತವೆ, ಎಂಟು ಪರಿಶಿಷ್ಟ ಪಂಗಡಗಳಿರ್ತವೆ, ಇಪ್ಪತ್ತೆರಡು ಭಾಗಗಳಿರ್ತವೆ. ಈ ಸಂವಿಧಾನದಲ್ಲಿ ಒಟ್ಟು ಸದಸ್ಯರ ಸಭೆ, ಒಟ್ಟು ಸದಸ್ಯರ ಮೊತ್ತ ಮುನ್ನೂರ ಎಂಬತ್ತೊಂಬತ್ತು. ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಎರಡುನೂರ ತೊಂಬತ್ತಾರು ಬ್ರಿಟಿಷ್ ಇಂಡಿಯಾದಿಂದ ಆಯ್ಕೆ ಆಗ್ತಾರೆ. ಉಳಿದ ತೊಂಬತ್ಮೂರು ಸದಸ್ಯರು ಭಾರತೀಯ ದೇಶದಿಂದ ಆಯ್ಕೆ ಆಗ್ತಾರೆ. ಈ ಆಮೇಲೆ ಈ ಸದಸ್ಯರ ಈ ಸದಸ್ಯದ ಸದಸ್ಯರಲ್ಲಿ ಹದಿನೈದು ಜನ ಮಹಿಳೆಯರು ಸಹ ಇರ್ತಾರೆ. ಇದರಲ್ಲಿ ಸಂವಿಧಾನದಲ್ಲಿ ನಮ್ಗೆ ಮೊದಲು ಸಂವಿಧಾನ ಅಂತಂದ್ರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಮೂಲಭೂತ ತತ್ವಗಳು ನಮ್ಗೆ ನೆನಪಾಗ್ತವೆ. ಮೂಲಭೂತ ಮೂಲಭೂತ ತತ್ವಗಳಲ್ಲಿ ಮೂಲಭೂತ ಕ ತತ್ವಗಳಲ್ಲಿ ನಮಗೆ ಸಮಾನತೆ, ಗಣರಾಜ್ಯ, ಸಾ ನ್ಯಾಯ ಮತ್ತು ಸ್ವಾತಂತ್ರ್ಯ. ಸಮಾನತೆ ಅಂದ್ರೆ ಹಿಂದಿನ ಕಾಲಕ್ಕೆ ಹೋಗ್ಬೇಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇನ್ನು ಮೊದಲಿಗೆ ಸಂವಿಧಾನ ತರೋಕಿನ ಮುಂಚೆ ಸ ಯಾರಿಗೂ ಕೀಳಾಗಿ ಈ ಕೆಳವರ್ಗದವರು ಮತ್ತು ಮೇಲ್ವರ್ಗದವರು ಅಂತ ಎರಡು ವರ್ಗಗಳಿರ್ತವೆ. ಮೇಲ್ವರ್ಗದವರು ಭಾಳ ನಾವ ಮುಂದೆ ನಾವ ಎಲ್ಲ ಅಂತೇಳಿ ಅನ್ಕೊಂಡಿರ್ತಾರೆ. ಆದರೆ ಕೆಳವರ್ಗದವ್ರಿಗೆ ಯಾವುದೇ ತರ ತರಹದ ಮುಂದೆ ಓದಬೇಕು, ಮುಂದೆ ಏನಾದರೂ ಮಾಡ್ಬೇಕಂದ್ರೆ ಕೆಳವರ್ಗದವರು ಯಾವುದೇ ಥರದ ಹಕ್ಕುಗಳನ್ನು ಕೊಡ್ತಿರಲಿಲ್ಲ. ಯಾಕಂದ್ರೆ ಕೆಳವರ್ಗದವ್ರು ಅಂತಂದ್ರೆ ಮೇಲ್ವರ್ಗದವ್ರಿಗೆ ಭಾಳ ಅಹಂಕಾರ ಅಹಂಕಾರ ಇರ್ತೈತಿ ಮೇಲ್ವರ್ಗದವ್ರಿಗೆ. ಕೆಳವರ್ಗದವರನ್ನು ಯಾವ ರೀತಿಯಿಂದನೂ ಅವ್ರು ತಾವು ಅಡ್ಡಾಡೋ ಜಾಗ ಆಗಲಿ, ತಾವು ಅಡ್ಡಾಡುವಂಥ ವಸ್ ಬಳಸುವಂಥ ವಸ್ತುಗಳಾಗಲಿ, ತಾವು ಏನೇ ವಸ್ತುಗಳನ್ನು ಬಳಸ್ಬೇಕಂದ್ರೂ ಮೇಲ್ವರ್ಗದವ್ರು ಅಷ್ಟೇ. ಕೆಳವರ್ಗದವ್ರು ಅದನ್ನು ಮುಟ್ಟಿದ್ರೆ ಅಥವಾ ಅದನ್ನು ಇದು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ತಿದ್ರು. ಮತ್ತು ಕೆಳವರ್ಗದವರು ಮೇಲ್ವರ್ಗದವರು ಅಡ್ಡಾಡುವಂಥ ಜಾಗದಲ್ಲಿ ಅಡ್ಡಾಡ್ತಿದ್ರು, ಅವ್ರು ಅವರನ್ನು ಶಿಕ್ಷಿಸಿ ತಾವು ಅಡ್ಡಾಡಿದ ಜಾಗದನ್ನು ಹಿಂದಿನಿಂದ ಕಸವನ್ನು ಹೊಡ್ಕೊಂಡು ಹೋಗ್ತಿದ್ರು. ಸೊ ಈ ಸಂವಿಧಾನದಲ್ಲಿ ಪರಿಸರ ಮ ಪರಿಸರ ರಕ್ಷಣೆ ಸಹ ಒಂದು ಬರ್ತೈತಿ. ಪರಿಸರ ರಕ್ಷಣೆ ಅಂತಂದ್ರೆ ಈಗ ಈಗಿನ ಕಾಲ್ದಾಗ ನೋಡ್ಬೇಕಂದ್ರೆ ಎಲ್ಲ ಗಿಡಗಳನ್ನು ಕಡಿಯಾಕತ್ತಾರ. ಯಾಕಪ್ಪ ಅಂತಂದ್ರೆ ಮನುಷ್ಯ ತಾವು ಬದುಕ್ಬೇಕಂತಂದು ಹೇಳಿ ಏನೇನೋ ಟೆಕ್ನಾಲಜಿ ಬಳಸಕತ್ತಾನ. ಪರಿಸರವನ್ನು ಹಾಳು ಮಾಡಬಾರ್ದು. ಯಾಕಂದ್ರೆ ಪರಿಸರದಿಂದ ನಮ್ಗೆ ಮುಂದೆ ಬೆಳೆ ಬೆಳೆ ಬರ್ಬೇಕು, ಚೆನ್ನಾಗಿ ಬರ್ಬೇಕಂತಂದ್ರೆ ಮುಂದೆ ನಾವು ರಕ್ಷಿಸ ಏನಪ್ಪ ಬದುಕ್ಬೇಕಂತಂದ್ರೆ ನಮ್ಗೆ ಗಾಳಿ ಬೇಕು. ಗಾಳಿ ಮರದಿಂದ ಸಿಗ್ತೈತಿ. ಮರನೇ ಇಲ್ಲ ಅಂತಂದ್ರೆ ನಮ್ಗೆ ಹೆಂಗೆ ಗಾಳಿ ಸಿಗ್ತೈತಿ? ಅದಕ್ಕೋಸ್ಕರ ಗಿಡವನ್ನು ಕಡಿಬಾರ್ದು, ಗಿಡವನ್ನು ನಾವು ಕಡಿದ್ರೂ ಆದ ಪ್ಲೇಸ್ನೊಳಗೆ ಇನ್ನೊಂದು ಗಿಡವನ್ನು ನೆಡ್ಬೇಕಂತೇಳಿ ನಾನು ಇಷ್ಟಪಡ್ತೀನಿ. ನೆಕ್ಸ್ಟ್ ಮಹಿಳಾ ಸಬಲೀಕರಣ. ಮಹಿಳಾ ಸಬಲೀಕರಣ ಅಂದ್ರೆ ಹಿಂದಿನ ಕಾಲದಾಗ ನಾವು ನೋಡ್ಬೋದು, ಮಹಿಳೆಯರಿಗೆ ಯಾವುದೇ ತರಹದ ಸ ಇದು ಇದು ಇರಲಿಲ್ಲ. ಮಾ ಮುಂದೆ ಹೋಗ್ಬೇಕು, ಮುಂದೆ ಓದ್ಬೇಕು ಅನ್ನೋದು ಮನೆ ಒಳಗೆ ಯಾರು ಪ್ರೋತ್ಸಾಹ ಕೊಡ್ತಿದ್ದಿಲ್ಲ ಮಹಿಳೆಯರಿಗೆ. ಮಹಿಳೆನ ಓಯ್ ಬ್ಯಾಡ ಬಿಡು, ಆಕಿ ಓದಂಗಿಲ್ಲ ಏನಿಲ್ಲ ಅಂತೇಳಿ ಶಾಲೆ ಬಿಡಿಸ್ತಿದ್ರು. ಆದರೆ ಈಗೆಲ್ಲ ಮಹಿಳೆಯರಿಗೆ ತಮ್ಮ ಸ್ವಾತಂತ್ರ್ಯ ತಮ್ಮ ಸ್ವಾತಂತ್ರ್ಯ ಕೊಟ್ಟಾರ. ನಾವು ಮಹಿಳೆಯರಾದವರು ನಮ್ಮ ತಂದೆ ತಾಯಿ ನಮಗೆ ಎಷ್ಟು ಕಷ್ಟಪಟ್ಟು ನಮ್ಗೆ ವಿದ್ಯಾಭ್ಯಾಸ ಕೊಡಿಸಿರ್ತಾರೋ ಅಷ್ಟೇ ನಾವು ಕಷ್ಟಪಟ್ಟು ಓದಿ ಮುಂದೆ ನಮ್ಮ ತಂದೆ ತಾಯಿಗಳನ್ನು ನಾವು ನೋಡ್ಕೋಬೇಕಂತೇಳಿ ಹೇಳ್ತೇನೆ. ನಂತರ ಸ್ವಚ್ಛತೆ. ಸ್ವಚ್ಛತೆ ಅಂತಂದ್ರೆ ಪರಿಸರ ಮಾಲಿನ್ಯದೊಳಗೆ ಬರ್ತೈತಿ. ಈಗ ಸ್ವಚ್ಛತೆ ಅಂದ್ರೆ ಪ್ಲಾಸ್ಟಿಕ್ಗಳನ್ನ ಬಳಸಬಾರ್ದು ಅಂತೇಳಿ ಸರ್ಕಾರ ಹೇಳೈತಿ. ಅಂದ್ರೆ ಸರ್ಕಾರನ ಪರಿ ಪ್ಲಾಸ್ಟಿಕ್ನ ಬಳಸ್ತೈತಿ. ಅದಕ್ಕೋಸ್ಕರ ಸರ್ಕಾರ ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಿ ಏನೊಂದು ಕಡಿಮೆ ಮಾಡ್ಬೇಕಂತ ಅನ್ಕೊತೀನಿ. ಕ ಪ್ಲಾಸ್ಟಿಕ್ ಸುಡೋದ್ರಿಂದ ವಾಯು ಮಾಲಿನ್ಯ ಆಕತಿ. ವಾಯು ಮಾಲಿನ್ಯದಿಂದ ನಮ್ಗೆ ಗಾಳಿ ನಮ್ಗೆ ಬೇಕಂತಂದ್ರೆ ಚ ಶುದ್ಧವಾದ ಗಾಳಿ ಬೇಕು. ಅದಕ್ಕೋಸ್ಕರ ಪರಿಸರ ಮಾಲಿನ್ಯ ಮಾಡಬಾರ್ದು. ಸ್ವಚ್ಛತೆ ಅಂತಂದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಇವು ಸ್ವಚ್ಛತೆ ಕಸಗಳನ್ನು ಹಾಕಕ್ಕೆ, ವಿಲೇವಾರಿ ಮಾಡಕ್ಕೆ ಅದೇ ಆದ ಒಂದು ಸ್ಥಳ ಇರ್ತೈತಿ. ಆ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಹಾಕ್ತಾರೆ, ಅದೇ ವಾಯು ಮಾಲಿನ್ಯ ಆಕತಿ. ನಂತರ ಈ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನವನ್ನು ಗೌರವಿಸ್ತೈತಿ, ರಾಷ್ಟ್ರಗೀತೆಯನ್ನು ಗೌರವಿಸ್ತೈತಿ, ರಾಷ್ಟ್ರಧ್ವಜವನ್ನು ಸಹ ಗೌ ಗೌರವಿಸುತ್ತದೆ ಮತ್ತು ಸಂವಿಧಾನ ಸಾರ್ವಭೌಮತೆ ಮತ್ತು ಏಕತೆಯನ್ನು ಎತ್ತಿ ಹಿಡಿಯುತ್ತದೆ. ಈ ಸಂವಿಧಾನ ನಮಗೆ ಯಾಕೆ ಬೇಕಪ್ಪ ಅಂತಂದ್ರೆ ಈಗೂ ಬೇಕು, ಮುಂದೆನೂ ಬೇಕು. ನಾವು ಸಂವಿಧಾನವನ್ನು ಎಷ್ಟು ಇದು ಅರಿತುಕೊಳ್ತೀವೋ ಅಷ್ಟೇ ನಮ್ಮ ಜೀವನದಲ್ಲಿ ಮುಂದೆ ನಾವು ಏನು ಮಾಡ್ಬೇಕಂದ್ರೆ ಸಂವಿಧಾನ ಬೇಕು. ಸಂವಿಧಾನ ಇಲ್ದೇ ನಾವು ಇಲ್ಲಿವರೆಗೂ ಈಗ ಈ ಥರ ಎಲ್ಲ ಫಂಕ್ಷನ್ ಮಾಡ್ತಿರ್ಲಿಲ್ಲ. ಸಂವಿಧಾನ ಇದ್ದಿದ್ದಿಲ್ಲ ಅಂದ್ರೆ ನಾವು ಈ ಥರ ಕುತ್ಕೊತಿದ್ದಿದ್ದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ಸಂವಿಧಾನ ಮುಂದೆ ಯಾಕೆ ಬೇಕಪ್ಪ ಅಂತಂದ್ರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಈ ಥರ ಮುಂದಿನ ಪೀಳಿಗೆಯವರು ಬೇ ಬರ್ಬೇಕಂತಂದ್ರೆ ಸಂವಿಧಾನ ಬೇಕು. ಸಂವಿಧಾನ ಇಲ್ಲ ಅಂತಂದ್ರೆ ಜನಗಳೆಲ್ಲ ಭಾಳ ಇದು ಮಾಡ್ತಾರೆ ಅಂತ ಹೇಳಿ ಇಷ್ಟಪಡ್ತೀನಿ. ಧನ್ಯವಾದಗಳು.